ನಮಸ್ತೆ ರೀ ಅಕ್ಕೋರ ಅಣ್ಣೋರ, ಹೇಗಿದ್ದೀರಾ ಎಲ್ಲರೂ? ಆರಾಮದಿರ ಅನ್ಕೋತೀನಿ. Welcome back to my YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಆಲೂ ಪರಾಟ ತುಂಬ ಸಾಫ್ಟ್ ಆ್ಯಂಡ್ ಖಾರ ಖಾರವಾಗಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ತಪ್ಪದೆ ಕೊನೆವರೆಗೂ ನೋಡಿ. ಇಲ್ಲಿ ಮೊದಲಿಗೆ ನಾನು ನಾಲ್ಕು ಹಸಿಮೆಣಸಿನ್ಕಾಯಿ, ಎರಡು ಉಳ್ಳಾಗಡ್ಡಿ, ಅರ್ಧ ಲಿಂಬು ಹಣ್ಣು ಮತ್ತು ಒಂದಿಷ್ಟು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ. ಅವಕ್ಕೆ ಸಣ್ಣಗೆ ಚಾಪ್ ಮಾಡಬೇಕು ಅಥವಾ ಕಟ್ ಮಾಡ್ಕೋಬೇಕು. ಅದಕ್ಕೆ ನಾನು ಚಾಪರ್ ಯೂಸ್ ಮಾಡತ್ತೀನಿ. ನಿಮ್ಗೆ ಇದೇನ್ರ ಚಾಪರ್ ಬೇಕಂದ್ರೆ ಹೇಳ್ರಿ, ನಾನು ನಿಮ್ಗೆ ಲಿಂಕ್ ಕಳಿಸ್ತೀನಿ. ಸೊ ಇದ್ರಾಗ ನೋಡಿರಿ ಎಷ್ಟು ಸಣ್ಣ ಆಗ್ತಾವ, ಚಾಕುಲೆ ಕಟ್ ಮಾಡೋಕ್ಕಾಗಂಗಿಲ್ಲ. ಆಮೇಲೆ ನಾನಿಲ್ಲ ಐದರಿಂದ ಆರು ಬಟಾಟೆ ಕುದಿಸಿಟ್ಕೊಂಡಿದ್ದೆ. ಅದಕ್ಕೆ ಸಣ್ಣಗೆ ಸ್ಮ್ಯಾಶ್ ಮಾಡಿಕೊಂಡು ಕಟ್ ಮಾಡಿಟ್ಕೊಂಡಿರೋದು ಉಳ್ಳಾಗಡ್ಡೆ ಹಾಕೊಳತ್ತೀನಿ. ಅದಾದಮೇಲೆ ಇದಕ್ಕೆ ಒಂದಿಷ್ಟು ಮಸಾಲೆ ಐಟಮ್ಸು, ಕೊರಿಯಾಂಡರ್ ಪೌಡರ ಮತ್ತು ಕಾಳು ಮೆಣಸು ಇರ್ತೈತಲ್ಲ ಅದ್ರದ್ದು ಪೌಡ್ರು ಹಾಕ್ಕೊಂಡೀನಿ. ಆಮೇಲೆ ಒಂದಿಷ್ಟು ಅಜ್ವಾನ ಕೈಯಾಗ ತಿಕ್ಕಿ ಹಾಕಿರಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರ, ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿರ್ತೀವಿ, ಸ್ವಲ್ಪ ಖಾರ ಹಾಕಿರಿ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋದು ಕೊತ್ತಂಬರಿ ಮತ್ತು ಅರ್ಧ ಲಿಂಬು ಇದೆಲ್ಲ ಹಾಕಿ ಚೆಂದಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಸ್ವಲ್ಪ ಕಲರ್ ಬರಲಿ ಅಂತ ಅರಿಶಿಣನೂ ಹಾಕೊಳತ್ತೀನಿ. ಸೊ ಇದೆಲ್ಲ ಹಾಕ್ಕೊಂಡು ಚೆಂದಾಗಿ ಹದ ಬರೋ ತನಕ ಮಿಕ್ಸ್ ಮಾಡಿರಿ. ಇಲ್ಲೇನಂದ್ರೆ ಜಾಸ್ತಿ ಗಂಟು ಗಂಟು ಇರಬಾರ್ದು, ಯಾಕಂದ್ರೆ ಲಟ್ಸೋವಾಗ ಹರಿತಾವೆ. ಈ ಥರ ಸಣ್ಣಗೆ ಮಾಡ್ಕೊಂಡು ಇಟ್ಕೊರಿ. ಅದಾದಮೇಲೆ ನಾನು ಆಲ್ರೆಡಿ ಗೋಧಿ ಹಿಟ್ಟು ನೆನೆ ಲೈಕ್ ನಾದಿ ನೆನೆ ಇಟ್ಕೊಂಡಿದ್ದೆ. ಹಿಟ್ಟು ನೆಂದೈತಿ. ಸೊ ಹಿಟ್ಟು ನೆಂದರೆ ಚಲೋ ಚೆಂದಾಗಿ ಬರ್ತಾವೆ ಚಪಾತಿ. ಇವಾಗ ಚಪಾತಿ ನಾದ ಮತ್ತು ಈಗ ನಾವು ಹಿಟ್ಟು ನೆಂದ್ಮೇಲೆ ಚಪಾತಿ ಮಾಡ್ತೀವಲ್ಲ, ಅದೇ ಥರನೇ. ಅಷ್ಟಾದಮೇಲೆ ಈ ಥರ ಸ್ವಲ್ಪ ಲಟ್ಟಿಸ್ಕೊಂಡು ನಾವು ಹೋಳ್ಗೆ ಮಾಡ್ತೀವಲ್ಲ ರೀ, ಹೂರಣ ತುಂಬ್ತೀವಲ್ಲ, ಹಾಗೆ ಇದನ್ನು ತುಂಬೋದು. ಸೊ ನಿಮ್ಗೆ ಒಬ್ಬೊಬ್ಬರಿಗೆ ಭಾಳ ಕಷ್ಟ ಆಗ್ತಿರ್ತೈತಿ ತುಂಬಾಕ. ಅದಕ್ಕೆ ಏನು ಮಾಡೋದು, ಈ ಥರ ಸ್ವಲ್ಪ ಅಂಗೈಯಷ್ಟು ಲಟ್ಟಿಸ್ಕೊಂಡು ಅದ್ರೊಳಗೆ ಇಟ್ಕರೆ ಈ ಥರ ತುಂಬಿಕೊಂಡು ಎಕ್ಸ್ಟ್ರಾ ಮ್ಯಾಲೆ ಹಿಟ್ಟು ಏನು ಬರ್ತೈತಲ್ಲ ಅದು ತೆಗಿಯೋದು. ಹಿಂಗೆ ಮಾಡೋದ್ರಿಂದ ಅದು ಬಟಾಟೆ ತುಂಬಿರ್ತೀವಿ, ಅದು ಹೊರಗೂ ಬರೋಂಗಿಲ್ಲ, ಚಂದ ಆಗ್ತಾವೆ ನೋಡಿರಿ. ಈ ಥರ ಮಾಡ್ಕೋಬೇಕು.
ನೋಡಿರಿ, ಈ ಥರ ತುಂಬಿ ಲಟ್ಸ್ಕೊಂಡಿನಿ, ಎಷ್ಟು ಚಂದ ಆಗೈತಿ. ಇವಾಗ ಹಂಚು ಕಾಯ್ದೈತಿ, ಹಂಚಿನ ಮೇಲೆ ಲಟ್ಸಿರೋದು ಪರಾಟ ಹಾಕಮು. ಸೊ ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಆಗಿದ್ದರೆ, ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇವಾಗ ಎರಡು ಕಡೆ ಆ ಕಡೆ ಈ ಕಡೆ ಚೆಂದಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಚ್ಕರೆ ಬೇಯಿಸ್ಕೋರಿ. ಈ ರೆಸಿಪಿ ಬಂದುಬಿಟ್ಟು ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಬೋದು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you for watching. Bye bye.